ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಂದು ನಡೆದಂಥ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತ 27-4-2025ರಂದು ನಡೆದಂಥ ಪರೀಕ್ಷೆಯ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರೋಣ್ರಿ. ಇಲ್ಲಿ ಅಗಳೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು, ಬಟ್ ಅದು ಕ್ಲಿಯರ್ ಇದ್ದಿದ್ರ. ಇಲ್ಲಿ ಒಬ್ಬರು ಇದನ್ನ ನನಗೆ PDFನ ಕಳಿಸಿದ್ದಾರೆ. ಹೀಗಾಗಿ ಈ ಕೀ ಆನ್ಸರ್ಸ್ಗಳನ್ನು ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡ್ಕೊತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕನ್ನಡ ರಿಲೇಟೆಡು. ಮರದಲ್ಲಿ ಹಕ್ಕಿ ಕೂತಿದೆ ಅಡ್ಡಗೆರೆಳೆದ ವಿಭಕ್ತಿ ಪ್ರತ್ಯಯ ಯಾವುದು? ಮರದಲ್ಲಿ, ದಲ್ಲಿ ಅನ್ನೋದು ಇದು ಸಪ್ತಮಿ ವಿಭಕ್ತಿ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ರವಿ, ಸೂರ್ಯ, ರವಿ, ಚಂದ್ರ, ದಿನಕರ ಈ ಪದಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಕ್ವಶನ್ಸ್ ಕೇಳ್ದಾನ. ಇದ್ರಾಗ ಚಂದ್ರನ ಏನ್ ಮಾಡಕಪ್ಪ ಅಂದ್ರೆ ತೆಗೆದೊಗಿಬೇಕಾಗ್ತದೆ. ಉಳಿದು ಇವೆಲ್ಲ ಸೂರ್ಯನಿಗೆ ಸಂಬಂಧಪಡ್ತವೆ. ಜಿಂಕೆಯು ನೋಡಲು ಮುದ್ದಾಗಿದೆ. ಇಲ್ಲಿ ಮುದ್ದಾಗಿದೆ ಅನ್ನೋದು ಏನಪ್ಪಾ ಅಂತ ಕ್ವಶನ್ಸ್ ಕೇಳ್ತಾನೆ. ಮುದ್ದಾಗಿದೆ ಅನ್ನೋದು ಅದ್ರ ಗುಣ ಸೂಚಿಸ್ತಾ ಇದೆ, ಹೀಗಾಗಿ ಗುಣವಾಚಕ. ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳು ಯಾವ ಪ್ರಕಾರಗಳಿಗೆ ಉದಾಹರಣೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇವು ಅಲ್ಪ ಪ್ರಾಣಾಕ್ಷರಗಳು, ಹೀಗಾಗಿ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಕ್ವಶನ್ ನಂಬರ್ 5, ತೆಂಗಿನ ಕಂಗಿನ ಈ ಪದಗಳ ಅರ್ಥ ಏನಪ್ಪಾ ಅಂದ್ರ ತೆಂಗು ಮತ್ತು ಅಡಿಕೆ ಅಂತೇಳಿ ನಾವು ಕರಿತೀವಿ. ರಮಾ ಆಟವನ್ನ ಆಡಿದಳು. ಇಲ್ಲಿ ಇದು ಯಾವ ಕಾಲದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ರಮಾ ಆಟವನ್ನ ಆಡಿಬಿಟ್ಟಿದ್ದಾಳೆ ಈಗ, ಹೀಗಾಗಿ ಇದು ಭೂತಕಾಲ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್, ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಈ ಪದ್ಯವನ್ನು ಬರೆದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಪಂಜೆ ಮಂಗೇಶ್ವರ ಅಂತ ಕರಿತೀವಿ. Options D right answer. ಕೊಂದನು ಕ್ರಿಯಾಪದದ ಮೂಲ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಕೊಲ್ಲು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಅನ್ನೋದು ಇದೇನಪ್ಪಾ ಅಂದ್ರ ತದ್ದಿತ ಅಂತ ಭಾವನಾಮುಖ ಉದಾಹರಣೆ ಆಗ್ತದೆ ಇದು. ನೆಕ್ಸ್ಟ್, ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ಇವೆಲ್ಲ ಏನಪ್ಪಾ ಅಂದ್ರ ಅನ್ವರ್ತಕ ನಾಮಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸೂಕ್ತವಾದ ಸಂಬೋಧನೆಯಪ್ಪ ಅಂದ್ರ ತೀರ್ಥರೂಪ ತಂದೆಯವರಿಗೆ ಅಂತ ಬರಿತೀವಿ. ಹೀಗಾಗಿ ಆಪ್ಷನ್ ಸಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಯಾವ ಅಲಂಕಾರಕ್ಕೆ? ಇವೆಲ್ಲ ಗಾದೆ ಮಾತು ರಿಲೇಟೆಡ್ ಬರ್ತಿದ್ವಪ್ಪ ಅಂದ್ರ ನಾವು ಇದನ್ನ ದೃಷ್ಟಾಂತ ಅಲಂಕಾರಕ್ಕ ರೈಟ್ ಆನ್ಸರ್ನ ಹಾಕಿ ಬಂದ್ಬಿಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಯಾವ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ? ಅಂಶ ಅಂಶಗಳನ್ನು ಒಳಗೊಂಡಿತ್ತಪ್ಪ ಅಂದ್ರ ಅಂಗೈ, ಇದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಮುಕ್ಕಣ್ಣ ಹಾಕ್ಬಾರ್ದು, ಮುಕ್ಕಣ್ಣು ಅಂದ್ರೆ ಅಂಶಿ ಸಮಾಸ ಆಗ್ತಿತ್ತು, ಮುಕ್ಕಣ್ಣ ಕೆಳನ ಇದು ಬಹುರೂಪಿ ಸಮಾಸಕ್ಕಾಗ್ತದೆ. ಒಂದಿಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಾರ ವಿದ್ಯಾರ್ಥಿಗಳು ಇದನ್ನ.
ಈ ಕೆಳಗಿನ ಯಾವ ಪದ ಅನುಕರಣಾವ್ಯಯಕ್ಕೆ ಸೇರಿದೆ? ಅನುಕರಣೆ ಮಾಡಿ ಹೇಳೋದು ಯಾವುದಪ್ಪ ಅಂದ್ರೆ ಇಲ್ಲಿ ಜುಳು ಜುಳು. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ತವಕ ಈ ಪದದ ಅರ್ಥ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆತುರ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನ ಸದಾನಂದ ಪದವನ್ನ ಬಿಡಿಸಿ ಬರೆದಾಗ ಸತ್ ಪ್ಲಸ್ ಆನಂದ ಸದಾನಂದ. ಇಲ್ಲಿ ಚಿದಾನಂದ ಇತ್ತಪ್ಪ ಅಂದ್ರೆ ಚಿತ್ ಪ್ಲಸ್ ಆನಂದ ಚಿದಾನಂದ, ಇದು ಆನ್ಸರ್ ಆಗ್ತಿತ್ತು. ನೆಕ್ಸ್ಟ್ ಕ್ವಶನ್ಸ್, ಸವಿಗನ್ನಡ ಈ ಪದವು ಯಾವ ಸಂಧಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸವಿಗನ್ನಡ, ಸವಿ ಪ್ಲಸ್ ಕನ್ನಡ ಸವಿಗನ್ನಡ, ಇದು ಆದೇಶ ಸಂಧಿಗೆ ಉದಾಹರಣೆ. ನೆಕ್ಸ್ಟ್, ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಅಂತ ಕ್ವಶನ್ಸ್ ಕೇಳ್ತಾನೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಚಂದ್ರಶೇಖರ್ ಕಂಬಾರ್ ಅವ್ರಿಗೆ ಏನಾಗಿದೆಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ನೆಕ್ಸ್ಟ್ ಕ್ವಶನ್ಸ್, ಜಯ ಭಾರತ ಜನನೀಯ ತನುಜಾತೆ ಈ ಗೀತೆಯನ್ನು ಬರೆದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಬರೆದವರೇ ನಮ್ಮ ಕುವೆಂಪು ಅವರು ಅಂತ ಕೇಳ್ತೀವಿ. ಕನ್ನಡ 20 ಕ್ವಶನ್ಸ್. ನಾವು ಕನ್ನಡ ಅಷ್ಟೊಂದು ಹೇಳಲ್ಲ. ಕನ್ನಡದಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಆಗಿದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕ್ವಶನ್ ನಂಬರ್ ಹಾಕಿ ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅದಕ್ಕೆ ಏನಾದರೂ ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಆನ್ಸರ್ಸ್ನ ಪಿನ್ ಮಾಡಿರ್ತೀನಿ. ಇನ್ನು ನೆಕ್ಸ್ಟ್ ಇಂಗ್ಲೀಷ್ದು ಕೀ ಆನ್ಸರ್ಸ್ಗಳನ್ನು ನೋಡ್ಕೊತ ಬರೋಣ್ರಿ. The ಸನ್ ಇಲ್ಲಿ ಒಳ್ಳೆ ನಾನು ಡ್ಯಾಶ್ ಇನ್ the East ಅಂತ ಕ್ವಶನ್ಸ್ನ ಕೇಳ್ದಾನ. ರೈಸಸ್, ಹಾಗಾದ್ರೆ ಆಪ್ಷನ್ಸ್ ಬಿ. ಈ ಕ್ವಶನ್ಸ್ಗಳನ್ನ ಓದಂಗಿಲ್ಲ, ಆಲ್ರೆಡಿ ನೀವು ಕ್ವಶನ್ ಪೇಪರ್ನ ಓದಿ ಬಂದಿರ್ತಿರ್ತೀರಿ. ಡೈರೆಕ್ಟ್ ಆನ್ಸರ್ಸ್ಗಳನ್ನ ಹೇಳ್ಕೊತ ಹೋಗ್ತಿರ್ತೀನಿ, ನೋಡ್ಕೊತ ಬರ್ರಿ. Sharanya is the intelligent girl. ಇಲ್ಲಿ ಯಾವುದಪ್ಪ ಅಂದ್ರೆ ಇಂಟೆಲಿಜೆಂಟ್, ಹೌದಾ? ಹಾಗಾದ್ರೆ ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಐಡೆಂಟಿಫೈ the describing word. ಯಾವುದು ಯಾರ ಬಗ್ಗೆ ಹೇಳ್ತಾ ಇದ್ರಪ್ಪ ಅಂದ್ರೆ ಇಂಟೆಲಿಜೆಂಟ್. ಶರಣ್ಯನ ಡಿಸ್ಕ್ರೈಬ್ ಮಾಡೋದು ಎದ್ರ ಒಳಗಡೆ ಇಂಟೆಲಿಜೆಂಟ್. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. All my books are on the table ಅಂತೇಳಿ ಆಗ್ಬೇಕಿದು. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಏನ ರೈಟ್ ಆನ್ಸರ್ ಆಪ್ಷನ್ ಸಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 24. Picture is better than thousand words. A picture speaks thousand words. ಇದಕ್ಕೆ ಆಪ್ಷನ್ಸ್ ಬಿ ಏನೋ ಸರಿ ಆನ್ಸರ್ ಆಗ್ತದೆ. Next questions, this is the interesting movie. This is the ಅಥವಾ this is a interesting, this is the ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೇಳ್ತಿರೋದ್ರಿಂದ ಇದನ್ನು ಆನ್ಸರ್ನ ಹಾಕಬೇಕು. ಇದು ಏನಾದರೂ ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. Write the plural form of the leaf. ಲೀಪ್ದು leaves ಅಂತ ಕೇಳ್ತೀವಿ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. Next questions, identify the correctly spelt word ಯಾವುದಪ್ಪ ಅಂದ್ರೆ ಮೈನಾರಿಟಿ ಕೇಳಿದಾನೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್.
The meaning of the word principal. ಇದನ್ನ ಎಲ್ಲರೂ ಎಷ್ಟು ಕನ್ಫ್ಯೂಸ್ ಮಾಡ್ಕೊಂಡಾರ, ಪ್ರಿನ್ಸಿಪಲ್ ಹೆಡ್ ಮಾಸ್ಟರ್ ಅಂತ ಆನ್ಸರ್ ಹಾಕೊಂಡಾರ. ಎಲ್ಲಿ ಪ್ರಿನ್ಸಿಪಾಲ್ ಅಂತ ಕೇಳಿಲ್ಲ, ಪ್ರಿನ್ಸಿಪಲ್ ಅಂತ ಕೇಳಿದಾರೆ. ಪ್ರಿನ್ಸಿಪಲ್ ಅಂದ್ರೆ rule. Next questions, the opposite of the never. Never opposite word ಏನಪ್ಪ ಅಂದ್ರೆ ಆಲ್ವೇಸ್ ಅಂತ ಕರಿತೀವಿ. She comes to school by a car ಅಂತ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದೆ. Next, the past tense from take. Past tense ಏನಾಗ್ತದಪ್ಪ ಅಂದ್ರೆ ಟುಕ್ ಆಗ್ತದೆ. ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನು next questions, he dives into the deep ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಆನ್ಸರ್ ಆಗ್ತದೆ. Add the suitable prefix, possible, impossible ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಇಲ್ಲಿ ರಿಅರೇಂಜ್ the jumbled word ಕೊಟ್ಟಿದ್ದಾನೆ, ಬೊಂಬು ಆಗ್ಬೇಕದು. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಆನ್ಸರ್ ಆಗ್ತದೆ. Next questions, give one word vehicle use to the put a satellite into space ಅಂದ್ರೆ ಅಲ್ಲಿ ಹೋಗೋದು ಯಾವ್ದಪ್ಪ ಅಂದ್ರೆ ರಾಕೆಟ್. ಆಪ್ಷನ್ಸ್ ಬಿ ಸರಿ ಆನ್ಸರ್ ಆಗ್ತದೆ. Next questions, the short form of the cannot is can't ಅಂತ ಕರಿತೀವಿ. ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. The rhyming word of the big. Big ಅಂದ್ರೆ rhyming word option C dig ಅಂತ ಹೇಳಿ ಕರಿತೀವಿ. Next questions, write the opposite gender of the peacock. ಇದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಆಗ್ತದೆ. ಇನ್ನು next questions, rearrange the jumbled words ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಸರಿ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಎನಿಮಲ್ಸ್ are living beings ಅಂತ ಕರಿತೀವಿ. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ, I am not feeling well so I can't come to school ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಆನ್ಸರ್ ಆಗ್ತದೆ. ಇಲ್ಲಿ ಕನ್ನಡ 20, ಇಂಗ್ಲೀಷ್ 20 ಕ್ವಶನ್ಸ್ಗಳನ್ನ ಹೇಳಿದ್ದೀನಿ. ನಿಮ್ಗೆ ಕನ್ನಡಕ್ಕೆ ಎಷ್ಟು, ಇಂಗ್ಲೀಷ್ಗೆ ಎಷ್ಟು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇನ್ನು ನೆಕ್ಸ್ಟ್ ಉಳಿದಿದ್ದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ನ ಮಾಡ್ತೀನಿ. ಧನ್ಯವಾದಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.